ಸಿದ್ದು ತಂಟೆಗೆ ಬಂದ್ರೆ ಸರ್ಕಾರ ಖತಂ. ರಾಗಾಗೆ Kharge ಸೀಕ್ರೆಟ್ ರಿಪೋರ್ಟ್. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕೈಗೆ ಅಧಿಕಾರ, DK CM. ಏನಿದು ಡೆಲ್ಲಿ ಕಾಂಗ್ರೆಸ್ ಬಿಗ್ ಮೆಸೇಜ್? ರಾಜ್ಯ ಕಾಂಗ್ರೆಸ್ನಲ್ಲಿ ಸದ್ಯ ಪವರ್ ಶೇರಿಂಗ್ನದ್ದೇ ಸುದ್ದಿ, ಪವರ್ ಶೇರಿಂಗ್ನದ್ದೇ ಸದ್ದು. ಆದ್ರೆ ದಿಲ್ಲಿ ಕಾಂಗ್ರೆಸ್ ನಾಯಕರ ಅಂಗಳಕ್ಕೆ ಒಂದು ಸೀಕ್ರೆಟ್ ರಿಪೋರ್ಟ್ ಹೋಗಿದೆ. ಆ ಸೀಕ್ರೆಟ್ ರಿಪೋರ್ಟ್ ನೋಡಿ ರಾಹುಲ್ ಗಾಂಧಿನೇ ಶಾಕ್ ಆಗಿದ್ದಾರೆ, ಖರ್ಗೆ ಕಂಗಾಲಾಗಿ ಹೋಗಿದ್ದಾರೆ. ಈ ನಡುವೆ ರಾಹುಲ್ ಗಾಂಧಿ ಡಿಕೆಶಿಗೆ ಒಂದು ಸಂದೇಶ, ಒಂದು ಸಲಹೆಯನ್ನ ಕೊಟ್ಟು ಕಳಿಸಿದ್ದಾರೆ ಎನ್ನಲಾಗ್ತಿದೆ. ಹಾಗಾದ್ರೆ ರಾಹುಲ್ ಗಾಂಧಿ ಡಿಕೆಶಿಗೆ ಕೊಟ್ಟ ಆ ಸಂದೇಶ ಮತ್ತು ಸಲಹೆ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಿಪೋರ್ಟ್, ಸೀಕ್ರೆಟ್ ರಿಪೋರ್ಟ್. ಕಾಂಗ್ರೆಸ್ ಹೈಕಮಾಂಡ್ಗೆ ರಾಜ್ಯ ಕಾಂಗ್ರೆಸ್ನಿಂದ ಒಂದು ಸೀಕ್ರೆಟ್ ರಿಪೋರ್ಟ್ ಹೋಗಿದೆ. ಆ ಸೀಕ್ರೆಟ್ ರಿಪೋರ್ಟ್ ಆಧಾರದ ಮೇಲೆ ರಾಹುಲ್ ಗಾಂಧಿ ಅತಿ ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋದು ಫಿಕ್ಸ್ ಆಗಿದೆ. ಇದು ಸಿದ್ದು ಮತ್ತು ಡಿಕೆಶಿ ಭವಿಷ್ಯದ ಮೇಲಷ್ಟೇ ಪರಿಣಾಮ ಬೀರಲ್ಲ, ಕರ್ನಾಟಕ ಕಾಂಗ್ರೆಸ್ ಮತ್ತು ರಾಷ್ಟ್ರ ಕಾಂಗ್ರೆಸ್ನ ಭವಿಷ್ಯದ ಮೇಲೂ ಪರಿಣಾಮ ಬೀರಲಿದೆ. ಹೀಗಾಗಿ ರಾಹುಲ್ ಗಾಂಧಿ ಅತಿ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಕಾಗಿದೆ. ಹಾಗಾದ್ರೆ ರಾಹುಲ್ ಗಾಂಧಿ ತೆಗೆದುಕೊಳ್ಳುವ ಆ ನಿರ್ಧಾರ ಏನೋ? ದಿಲ್ಲಿಗೆ ಹರಿರೋ ಡಿಕೆಶಿಗೆ ರಾಹುಲ್ ಗಾಂಧಿ ಅದೇನ್ ಸಂದೇಶ ಕೊಡ್ತಾರೆ ಗೊತ್ತಾ? ಅದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ರಾಜಸ್ಥಾನ ರಾಜಕಾರಣವನ್ನ ಕರ್ನಾಟಕ ರಾಜಕಾರಣಕ್ಕೆ ಹೋಲಿಸುತ್ತಿರೋದಕ್ಕೆ, ರಾಹುಲ್ ಗಾಂಧಿ ತಪ್ಪು ನಿರ್ಧಾರದಿಂದಲೇ ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಅಧಿಕಾರವನ್ನ ಕಳೆದುಕೊಳ್ತಾ ಅನ್ನೋ ರಾಜಕೀಯ ಚರ್ಚೆಗಳು ಮುನ್ನೆಲೆಗೆ ಬಂದಿರೋದೇಕೆ ಅನ್ನೋದನ್ನ ನೀವು ನೋಡ್ಲೇಬೇಕು. ರಾಜಸ್ಥಾನ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ ಮೂರರವರೆಗೂ ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಅಲ್ಲಿದ್ದ ವಸುಂಧರಾ ರಾಜೆ ನೇತೃತ್ವದ ಬಿಜೆಪಿ ಸರ್ಕಾರವನ್ನ ಕಿತ್ತೊಗೆಯುವಲ್ಲಿ ಕಾಂಗ್ರೆಸ್ ಕಟ್ಟಾಳುಗಳಾದ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ಯಶಸ್ವಿಯಾಗಿದ್ರು. ಇನ್ನೂರು ವಿಧಾನಸಭಾ ಕ್ಷೇತ್ರಗಳಿರೋ ರಾಜಸ್ಥಾನದಲ್ಲಿ ಆ ಸಲ ಕಾಂಗ್ರೆಸ್ ನೂರು ಸೀಟುಗಳನ್ನ ಗೆದ್ದು ಗದ್ದುಗೆ ಹಿಡಿದಿತ್ತು. ಆದ್ರೆ ಅಲ್ಲೂ ಕೂಡ ಕರ್ನಾಟಕದಂತೆಯೇ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ಮಧ್ಯೆ ಸಿಎಂ ಕುರ್ಚಿಗಾಗಿ ಜಟಾಪಟಿ ನಡೆದಿತ್ತು. ಆಗ ರಾಹುಲ್ ಗಾಂಧಿ ತಮ್ಮ ಪರಮಾಪ್ತ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ಅವರ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದವನ್ನ ಮಾಡಿಸಿದ್ರು. ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಮೊದಲ ಎರಡು ವರ್ಷ ಸುಮ್ಮನಿದ್ದ ಸಚಿನ್ ಪೈಲಟ್ ಎರಡೂವರೆ ವರ್ಷ ಆಗುತ್ತಾ ಬರುತ್ತಿದ್ದಂತೆಯೇ ರಾಹುಲ್ ಗಾಂಧಿ ಹಿಂದೆ ದುಂಬಾಲು ಬೀಳಲು ಆರಂಭಿಸಿದ್ರು. ಆದ್ರೆ ಸಿಎಂ ಹುದ್ದೆ ಬಿಟ್ಟು ಕೊಡೋದಕ್ಕೆ ಅಶೋಕ್ ಗೆಹ್ಲೋಟ್ ಮನಸ್ಸು ಮಾಡಲಿಲ್ಲ. ಇದು ಇಬ್ಬರು ನಾಯಕರ ನಡುವಿನ ತೀವ್ರ ಮನಸ್ತಾಪಕ್ಕೆ ಕಾರಣವಾಯಿತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ತಮ್ಮದೇ ಸರ್ಕಾರದ ವಿರುದ್ಧ ಸಚಿನ್ ಪೈಲಟ್ ಉಪವಾಸ ಸತ್ಯಾಗ್ರಹಕ್ಕೆ ಕೂತ್ರು. ಕಾಂಗ್ರೆಸ್ ಹೈಕಮಾಂಡ್ನಿಂದಲೇ ಇನ್ನಿಲ್ಲದ ಮುಜುಗರ ತಂದಿದ್ದ ಈ ವಿದ್ಯಮಾನದಿಂದಾಗಿ ಮತ್ತೆ ಇಬ್ಬರು ನಾಯಕರನ್ನ ರಾಹುಲ್ ಗಾಂಧಿ ದಿಲ್ಲಿಗೆ ಕರೆಸಿಕೊಂಡು ಹಲವು ಸಲ ಮಾತುಕತೆ ನಡೆಸಿದ್ರು. ಸಮಸ್ಯೆ ಇತ್ಯರ್ಥವಾಗಿರ್ಲಿಲ್ಲ. ಇದರ ಮಧ್ಯೆ ರಾಜಸ್ಥಾನದ ಚುನಾವಣೆಯ ಟಿಕೆಟ್ ವಿಚಾರದಲ್ಲೂ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ನಡುವೆ ಭಾರಿ ಮೇಲಾಟ ನಡೆದಿತ್ತು. ಉಪವಾಸ ಸತ್ಯಾಗ್ರಹ ಕೂತಿರುವುದು ಪಕ್ಷ ವಿರೋಧಿ ನೀತಿ ಅಂತೇಳಿ ರಾಜಸ್ಥಾನ ಪಿಸಿಸಿ ಅಧ್ಯಕ್ಷರ ವಾರ್ನಿಂಗ್ಗೆ ಪೈಲಟ್ ತಲೆ ಕೆಡಿಸಿಕೊಳ್ಳಲು ಹೋಗಲಿಲ್ಲ. ಬದಲಿಗೆ ಈ ಹಿಂದಿನ ಬಿಜೆಪಿ ಸಿಎಂ ವಸುಂಧರಾ ರಾಜೆ ಅವರೊಂದಿಗೆ ಗೆಹ್ಲೋಟ್ ಕೈಜೋಡಿಸಿದ್ದಾರೆ ಅನ್ನೋ ಗುರುತರ ಆರೋಪವನ್ನು ಮಾಡಲಾಗಿತ್ತು. ಹದಿನೆಂಟು ಕಾಂಗ್ರೆಸ್ ಶಾಸಕರು ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಾಗ ಅವರನ್ನೆಲ್ಲ ಉಚ್ಚಾಟನೆ ಮಾಡಲಾಗಿತ್ತು. ಇನ್ನು ಮುಂದುವರೆದು ಅಶೋಕ್ ಗೆಹ್ಲೋಟ್ ಸಚಿನ್ ಪೈಲಟ್ ಅವರನ್ನ ಮಂತ್ರಿ ಸ್ಥಾನದಿಂದ ವಜಾ ಮಾಡಿದ್ರು.
ಇದರಿಂದ ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ನಡುವಿನ ಭಿನ್ನಮತ ತಾರಕಕ್ಕೇರಿತ್ತು. ಒಂದು ಹಂತದಲ್ಲಿ ಸಚಿನ್ ಪೈಲಟ್ ಅವರು ಬಿಜೆಪಿಗೆ ಸೇರ್ತಾರೆ ಎಂದೆಲ್ಲ ಸುದ್ದಿಯಾಗಿತ್ತು. ಕೊನೆ ಕ್ಷಣದಲ್ಲಿ ಎಚ್ಚೆತ್ತುಕೊಂಡ ರಾಹುಲ್ ಗಾಂಧಿ ಮತ್ತೆ ಸಭೆಯನ್ನ ಕರೆದಿದ್ರು. ಆ ಸಭೆಯಲ್ಲಿ ಪ್ರಿಯಾಂಕಾ ಗಾಂಧಿ ಕೂಡ ಹಾಜರಿದ್ರು. ಸಚಿನ್ ಪೈಲಟ್ ಅವರ ಎಲ್ಲ ಸಮಸ್ಯೆಗಳನ್ನ ಪರಿಶೀಲಿಸುವುದಾಗಿ ಖುದ್ದು ಪ್ರಿಯಾಂಕಾ ಗಾಂಧಿ ಕಮಿಟ್ಮೆಂಟ್ ನೀಡಿದ ಮೇಲೆ ಸಚಿನ್ ಪೈಲಟ್ ಸುಮ್ಮನಾಗಿದ್ರು. ಆದ್ರೆ ಅಷ್ಟೊತ್ತಿಗೆ ಅದು ರಾಜಸ್ಥಾನ ಕಾಂಗ್ರೆಸ್ ಒಳಜಗಳ ಪಾರ್ಟಿಗೆ ಭಾರಿ ಹಿನ್ನಡೆಯನ್ನ ತಂದೊಡ್ಡಿತ್ತು. ಇದೇ ಕಾರಣಕ್ಕೆ ಎರಡು ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯ ಸೋಲನ್ನ ಅನುಭವಿಸಿತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ನೂರು ಸ್ಥಾನಗಳಲ್ಲಿ ಗೆದ್ದಿದ್ದ ರಾಜಸ್ಥಾನ ಕಾಂಗ್ರೆಸ್ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಪ್ಪತ್ತು ಸ್ಥಾನಗಳಿಗೆ ಕುಸಿದಿತ್ತು. ಆ ಮೂಲಕ ಮೂವತ್ತು ಸೀಟನ್ನ ಕಾಂಗ್ರೆಸ್ ಕಳೆದುಕೊಂಡಿತ್ತು. ನೂರ ಹದಿನೈದು ಸ್ಥಾನಗಳನ್ನ ಗೆಲ್ಲುವ ಮೂಲಕ ಬಿಜೆಪಿ ಮತ್ತೆ ಅಧಿಕಾರಕ್ಕೇರಿತ್ತು. ಅಶೋಕ್ ಗೆಹ್ಲೋಟ್ ಮತ್ತು ಸಚಿನ್ ಪೈಲಟ್ ನಡುವಿನ ಮನಸ್ತಾಪ ಕಾಂಗ್ರೆಸ್ನ ಆಂತರಿಕ ಜಗಳವೇ ಕಾಂಗ್ರೆಸ್ ಪಾರ್ಟಿಯ ಸೋಲಿಗೆ ಕಾರಣವಾಯಿತು ಅಂತ ವಿಶ್ಲೇಷಿಸಲಾಗ್ತಿದೆ. ಈಗ ಕರ್ನಾಟಕವು ಅದೇ ದಾಟಿಯಲ್ಲಿ ಸಾಗುತ್ತಿದೆಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಹೈಕಮಾಂಡ್ ಗಟ್ಟಿಯಾದ ನಿರ್ಧಾರ ಮಾತ್ರ ಇದಕ್ಕೆ ಪರಿಹಾರ ಕಂಡುಕೊಳ್ಳಲು ಸಾಧ್ಯ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಉಸಿರಾಡ್ತಿರೋದೇ ಕರ್ನಾಟಕದಿಂದ. ಹೀಗಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ ವೀಕ್ ಮಾಡೋ ಇಂಟೆನ್ಷನ್ ರಾಹುಲ್ ಗಾಂಧಿ ಅವರಿಗಂತೂ ಇಲ್ವೇ ಇಲ್ಲ. ಅಧಿಕಾರ ಬಿಟ್ಟುಕೊಡುವಂತೆ ಸಿದ್ದುಗೆ ಸೂಚಿಸಿದ್ರೆ ಸಿದ್ದು ಬಣ ರೊಚ್ಚಿಗೇಳುತ್ತೆ. ಸಿದ್ದುನೇ ಮುಂದುವರಿಯಲಿ ಅಂದ್ರೆ ಡಿಕೆಶಿ ಬಣ ಸಿಡಿದೇಳುತ್ತೆ. ಹೀಗಾಗಿ ರಾಹುಲ್ ಗಾಂಧಿ ಇವರಿಬ್ಬರ ಸಮಸ್ಯೆಯನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಗಲಿಗೆ ಹಾಕಿ ಸುಮ್ಮನಾಗಿದ್ರು. ನಿಮ್ಗೆ ಗೊತ್ತಿರ್ಲಿ, ಕೆಲ ದಿನಗಳ ಹಿಂದಷ್ಟೇ ದಿಲ್ಲಿಗೆ ಹೋಗಿದ್ದ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರು ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಲು ಬಯಸಿದ್ರು. ಈ ವೇಳೆ ರಾಹುಲ್ ಗಾಂಧಿ ಬಿಹಾರ ಚುನಾವಣೆ ವಿಚಾರದಲ್ಲಿ ಬ್ಯುಸಿಯಾಗಿದ್ರು ಎನ್ನಲಾಗಿತ್ತು. ಆದ್ರೆ ರಾಹುಲ್ ಗಾಂಧಿ ಎಷ್ಟೇ ಬ್ಯುಸಿ ಇದ್ರೂ ಸಿದ್ದು ಮತ್ತು ಡಿಕೆಶಿಯನ್ನ ಭೇಟಿಯಾಗದಷ್ಟು ಬ್ಯುಸಿಯಾಗಿರೋದಕ್ಕೆ ಚಾನ್ಸೇ ಇಲ್ಲ. ಆದ್ರೆ ದಿಲ್ಲಿಯಲ್ಲೇ ಇದ್ರು ಸಿದ್ದು ಮತ್ತು ಡಿಕೆಶಿಯನ್ನ ಭೇಟಿಯಾಗೋ ಗೋಜಿಗೆ ಹೋಗಿರ್ಲಿಲ್ಲ ರಾಹುಲ್ ಗಾಂಧಿ. ಆದ್ರೆ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿನೇ ಬೆಂಗಳೂರಿಗೆ ವಾಪಸ್ ಆಗೋದು ಅಂತ ಕಾದು ಕೂತಿದ್ದ ಡಿಕೆಶಿಗೆ ರಾಹುಲ್ ಗಾಂಧಿ ಕಡೆಯಿಂದ ಫೋನ್ ಕೂಡ ಬಂದಿರಲಿಲ್ಲ. ಇದರಿಂದ ಡಿಕೆಶಿ ತೀವ್ರ ಬೇಸರಗೊಂಡಿದ್ರು. ಮತ್ತೊಂದು ಕಡೆ ಸಿದ್ದು ಫೋನ್ಗೂ ರಾಹುಲ್ ಗಾಂಧಿ ರೆಸ್ಪಾನ್ಸ್ ಮಾಡಿರ್ಲಿಲ್ಲ. ಇದರಿಂದ ಸಿಎಂ ಸಿದ್ದರಾಮಯ್ಯನವರ ಮುಖದಲ್ಲೂ ಬೇಸರ ಎದ್ದು ಕಾಣ್ತಿತ್ತು. ಆದ್ರೆ ಸಿದ್ದು ಮತ್ತು ಡಿಕೆಶಿಗೆ ಖರ್ಗೆ ಸಬೂಬು ಹೇಳಿದ್ದಾರೆ. ಬಿಹಾರ ಚುನಾವಣೆ ಮುಗಿಯುವವರೆಗೂ ಈ ಬಗ್ಗೆ ಯಾವುದೇ ಚರ್ಚೆ ಇಲ್ಲ ಅಂತ ಹೇಳಿ ಕಳಿಸಿದ್ರು. ಆದ್ರೆ ಈ ವೇಳೆ ಸಿದ್ದರಾಮಯ್ಯ ಮಾಧ್ಯಮಗಳ ಮುಂದೆ ನಾನೇ ಐದು ವರ್ಷ ಸಿಎಂ ಅಂತ ಹೇಳಿಕೊಂಡಿದ್ದಾರೆ. ಇದು ಡಿಕೆಶಿ ಪಾಳೆಯ ಕೆರಳುವಂತೆ ಮಾಡಿದ್ರು ಏನು ಮಾಡಲಾಗದ ಸ್ಥಿತಿಯಲ್ಲಿತ್ತು. ಯಾಕಂದ್ರೆ ಸಿದ್ದು ಮಾತಿಗೆ ಡಿಕೆಶಿ ಭಿನ್ನ ಹೇಳಿಕೆ ಕೊಟ್ರೆ ಅಲ್ಲಿಗೆ ಜೇನುಗೂಡಿಗೆ ಕಲ್ಲು ಹೊಡೆದಂತೆಯೇ ಲೆಕ್ಕ. ಸಿದ್ದು ಸಿಎಂ ಆಗಿ ಅಧಿಕಾರದಲ್ಲಿರುವಾಗಲೇ ಡಿಕೆಶಿ ಅದೆಂಗೆ ಪವರ್ ಶೇರಿಂಗ್ ಬಗ್ಗೆ ಗುಟ್ಟು ಬಿಟ್ಟುಕೊಟ್ರು. ಇದು ತಮ್ಮ ಸಿಎಂ ಸ್ಥಾನವನ್ನ ವೀಕ್ ಮಾಡೋ ದುರುದ್ದೇಶ. ನಾನು ಸಿಎಂ ಕುರ್ಚಿಯಿಂದ ಕೆಳಗಿಳಿಯಲ್ಲ ಅಂತೇಳಿ ಸಿದ್ದು ಪಟ್ಟು ಹಿಡಿಯೋ ಸಾಧ್ಯತೆ ಇತ್ತು. ಹೀಗಾಗಿನೇ ಡಿಕೆಶಿ ಆಗಿದ್ದಾಗ್ಲಿ ಇಷ್ಟು ದಿನಾನೇ ಕಾದಿದ್ದೀನಂತೆ. ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಈ ಬಗ್ಗೆ ಮಾತನಾಡೋಣ ಅಂತೇಳಿ ಸುಮ್ಮನಿದ್ರು. ಮಾಧ್ಯಮಗಳ ಮುಂದೆ ತಾಳ್ಮೆ ಮತ್ತು ಸಂಯಮದ ಮಾತುಗಳನ್ನಾಡಿದ್ರು.
ಇವತ್ತು ಮತ್ತೆ ಡಿಕೆಶಿ ದಿಲ್ಲಿಗೆ ದೌಡು, ರಾಹುಲ್ಗೆ ದೂರು ಒಪ್ಪಿಸಲು ಯತ್ನ. ಇನ್ನ ಮೊನ್ನೆ ಡಿಕೆಶಿಗೆ ರಾಹುಲ್ ಗಾಂಧಿ ಸಿಕ್ಕಿಲ್ಲ ಅಂತೇಳಿ ಬೆಂಗಳೂರಿಗೆ ವಾಪಸ್ಸಾಗಿದ್ದ ಡಿಕೆಶಿಗೆ ಇವತ್ತು ಖುದ್ದು ರಾಹುಲ್ ಗಾಂಧಿನೇ ದಿಲ್ಲಿಗೆ ಬರುವಂತೆ ಬುಲಾವ್ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಆದ್ರೆ ಬೆಂಗಳೂರಿನಿಂದ ನೇರವಾಗಿ ದಿಲ್ಲಿಗೆ ಹಾರಿದ್ರೆ ಮಾಧ್ಯಮಗಳಲ್ಲಿ ದೊಡ್ಡ ಸುದ್ದಿಯಾಗುತ್ತೆ ಅಂತ ಭಾವಿಸಿರೋ ಡಿಕೆಶಿ ಶಿರಡಿಗೆ ಹೋಗಿ ಅಲ್ಲಿಂದ ಪುಣೆ ಮೂಲಕ ದಿಲ್ಲಿಗೆ ಹಾರಲಿದ್ದಾರೆ ಎನ್ನಲಾಗ್ತಿದೆ. ದಿಲ್ಲಿಯಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಆದ್ರೆ ರಾಹುಲ್ ಗಾಂಧಿ ಈ ವೇಳೆ ತುಂಬಾ ಕೂಲಾಗಿ ಈ ಪವರ್ ಶೇರಿಂಗ್ ವಿಷಯವನ್ನ ಡೀಲ್ ಮಾಡಬೇಕಾಗಿದೆ. ಪರಿಸ್ಥಿತಿ ಹೀಗಿರುವಾಗಲೇ ರಾಹುಲ್ ಗಾಂಧಿ ಅವರಿಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಒಂದು ಸೀಕ್ರೆಟ್ ಸಂದೇಶವನ್ನ ರವಾನಿಸಿದ್ದಾರೆ. ಅದೇನು ಅಂದ್ರೆ, ರಾಜಸ್ಥಾನ ರಾಜಕಾರಣವೇ ಬೇರೆ, ಕರ್ನಾಟಕ ರಾಜಕಾರಣವೇ ಬೇರೆ. ಸಿಎಂ ಸಿದ್ದರಾಮಯ್ಯ ಬೆನ್ನಿಗೆ ಹೆಚ್ಚು ಶಾಸಕರ ಬೆಂಬಲವಿದೆ. ಜೊತೆಗೆ ಸಿದ್ದರಾಮಯ್ಯ ಕ್ಲೀನ್ ಹ್ಯಾಂಡ್ ಮತ್ತು ವರ್ಚಸ್ವಿ ನಾಯಕ. ಅವರು ಸಿಎಂ ಆಗಿದ್ದಷ್ಟು ದಿನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅನ್ನ ಬಿಜೆಪಿ ಟಚ್ ಮಾಡೋದಕ್ಕಾಗಲ್ಲ. ಆದ್ರೆ ಒಂದೊಮ್ಮೆ ಅವರನ್ನ ಕೆಳಗಿಳಿಸಿದ್ರೆ ಜೇನುಗೂಡಿಗೆ ಕಲ್ಲು ಹೊಡೆದಂತೆಯೇ ಲೆಕ್ಕ. ಸಿದ್ದು ಆಪ್ತ ಬಣದ ಶಾಸಕರು ಮತ್ತು ಸಚಿವರು ರೊಚ್ಚಿಗೇಳ್ತಾರೆ. ಈಗಾಗಲೇ K N Rajanna, Satish Jarkiholi, doctor G Parameshwar, K H Muniyappa ಹೀಗೆ ಸಾಲು ಸಾಲು ಹಿರಿಯ ನಾಯಕರು ರೊಚ್ಚಿಗೇಳೋದಕ್ಕೆ ಕಾದು ಕೂತಿದ್ದಾರೆ. ಇನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿದ್ರೆ ಸಿದ್ದರಾಮಯ್ಯ ಸುಮ್ನೆ ಕೂರುವಂತ ಜಾಯಮಾನದವರಂತೂ ಅಲ್ವೇ ಅಲ್ಲ. ಸಿದ್ದುನ ಕೆಳಗಿಳಿಸಿದ್ರೆ ಪಕ್ಷ ವೀಕ್ ಆಗುತ್ತೆ. ಮುಂದಿನ ಚುನಾವಣೆಯಲ್ಲಿ ಕರ್ನಾಟಕ ಕಾಂಗ್ರೆಸ್ ಕೈ ಜಾರುತ್ತೆ ಅನ್ನೋ ಸಂದೇಶವನ್ನ ಖರ್ಗೆ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಇನ್ನ ಡಿಕೆಶಿ ವಿಚಾರಕ್ಕೆ ಬಂದ್ರೆ, ಡಿಕೆಶಿ ಪಕ್ಷಕ್ಕಾಗಿ ದುಡಿದ ನಿಷ್ಠಾವಂತ ನಾಯಕ. ಅವರ ಬಳಿ ಜಾತಿ ಬಲವಿದೆ, ಸಂಪನ್ಮೂಲ ಬಲವಿದೆ, ಎಲ್ಲಕ್ಕಿಂತ ಮುಖ್ಯವಾಗಿ ಪಕ್ಷವನ್ನ ಸಂಘಟಿಸುವಂತ ಚಾಕಚಕ್ಯತೆ ಇದೆ. ಹೀಗಾಗಿ ಒಂದೊಮ್ಮೆ ನೀವು ಡಿಕೆಶಿಗೆ ಹೇಳಿದ್ರೆ ಕೇಳ್ತಾರೆ. ಆದ್ರೆ ಸಿದ್ದರಾಮಯ್ಯ ಕೇಳಿದಂತೆ ಕೇಳಿ ತಾವೇನು ಅನ್ನೋದನ್ನ ತಮ್ಮ ಬೆಂಬಲಿಗರ ಮೂಲಕ ತೋರಿಸಿ ಬಿಡ್ತಾರೆ. ಹೀಗಾಗಿ ಈ ಕ್ಷಣಕ್ಕೆ ಡಿಕೆಶಿಗೆ ತಿಳಿ ಹೇಳೋದೇ ಉತ್ತಮ. ಇನ್ನ ಡಿಕೆಶಿಗೆ ಈಗ ಅನ್ಯಾಯವಾಗಬಹುದು. ಆದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರೆದು ಸಿದ್ದು ಕೈ ಬಲಪಡಿಸಬೇಕು. ಆಗ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೇ ಬರುತ್ತೆ. ಆಗಬೇಕಾದ್ರೆ ಡಿಕೆಶಿನ ಫುಲ್ ಟೈಮ್ ಸಿಎಂ ಮಾಡೋಣ, ನೀವು ಹೇಳಿದ್ರೆ ಡಿಕೆಶಿ ಕೇಳ್ತಾರೆ ಅಂತೇಳಿ ಖರ್ಗೆ ಕಡೆಯಿಂದ ರಾಹುಲ್ ಗಾಂಧಿಗೆ ಮೆಸೇಜ್ ಪಾಸ್ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇದೇ ಕಾರಣಕ್ಕೆ ಪರಿಸ್ಥಿತಿ ಶಾಂತಗೊಳಿಸಲು ಎರಡು ದಿನ ಬಿಟ್ಟು ರಾಹುಲ್ ಗಾಂಧಿ ಡಿಕೆಶಿಗೆ ಇವತ್ತು ಫೋನ್ ಮಾಡಿ ದಿಲ್ಲಿಗೆ ಬರುವಂತೆ ಬುಲಾವ್ ಕೊಟ್ಟಿರಬಹುದು. ದಿಲ್ಲಿಯಲ್ಲಿ ಕೂಲಾಗಿ ಡಿಕೆಶಿಗೆ ಈ ಬಗ್ಗೆ ತಿಳಿ ಹೇಳಬಹುದು. ಇನ್ನ ಡಿಕೆಶಿ ಪಕ್ಷದ ನಿಷ್ಠಾವಂತ ನಾಯಕ, ಅವರ ತಾಳ್ಮೆಗೆ ಖಂಡಿತ ಫಲ ಸಿಗುತ್ತೆ. ಆದ್ರೀಗ ಅದಕ್ಕೆ ಒಳ್ಳೆ ಕಾಲ ಇಲ್ಲ. ಇನ್ನ ಎಪ್ಪತ್ತಾರು ವರ್ಷದ ಸಿದ್ದರಾಮಯ್ಯನವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಅಹಿಂದ ವರ್ಗ ಡಿಸ್ಟರ್ಬ್ ಆಗುತ್ತೆ. ಹಾಗಾಗಬಾರ್ದು. ಜೊತೆಗೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಡಿಕೆಶಿನೇ ಸಿಎಂ ಅಂತೇಳಿ ಚುನಾವಣೆಗೆ ಹೋದ್ರೆ ಅಹಿಂದ ವರ್ಗದ ಜೊತೆ ಒಕ್ಕಲಿಗ ಮತಗಳು ಸಾಲಿಡ್ ಆಗಿ ಕಾಂಗ್ರೆಸ್ ಬೆನ್ನಿಗೆ ನಿಲ್ತಾವೆ. ಇದರಿಂದ ಕಮಲದಳ ಪಕ್ಷಗಳ ಆಟಕ್ಕೆ ಫುಲ್ ಸ್ಟಾಪ್ ಇಡಬಹುದು. ಈ ರಣತಂತ್ರ ವರ್ಕೌಟ್ ಆಗಿದ್ದೇ ಆದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ನೂರ ಐವತ್ತಕ್ಕೂ ಹೆಚ್ಚು ಸೀಟುಗಳನ್ನ ಗೆಲ್ಲಲು ಸಾಧ್ಯವಾಗುತ್ತೆ ಅನ್ನೋ ರಾಜಕೀಯ ಲೆಕ್ಕಾಚಾರಗಳು ನಡೀತಾ ಇವೆ. ಈ ರಾಜಕೀಯ ಲೆಕ್ಕಾಚಾರದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.